ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಏನು ಮಾಡಿದ್ವಿ, ಕನ್ನಡ ವ್ಯಾಕರಣದ ಮೇಲೆ ಕೇಳ ಕೇಳಲಾಗಿರ್ತಕ್ಕಂತಹ ಸುಮಾರು ನಾಲ್ಕರಿಂದ ಐದು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಅದಕ್ಕೂ ಮುಂಚೆ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕೇಳಿರ್ತಕ್ಕಂತಹ ಕನ್ನಡ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ವಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತಾವೆ ಹಿಂದೆ ಸರ್ಚ್ ಮಾಡ್ಕೊತ ಹೋದಂಗೆ. ಬಟ್ ಭಾಳ ಜನ ಏನು ಕಮೆಂಟ್ ಮಾಡಿದ್ರಿ, ಸರ ಇಂಗ್ಲೀಷ್ ಪೆಡಾಗೋಗಿ ಅಂದರೆ ಇಂಗ್ಲೀಷ್ ಬೋಧನಾಶಾಸ್ತ್ರದ ಕುರಿತಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ್ರಿ ಅಂತ ಭಾಳ ಜನ ಮೆಸೇಜ್ ಹಾಕಿದ್ರಿ. ಓಕೆ, ಇವತ್ತಲಿಂತ್ರ ಏನು ಮಾಡಮು, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ಉಲ್ಟಾ ಹೋಗುಮ್. ಫಸ್ಟಿಗೆ ರೀಸೆಂಟಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ನೋಡ್ಕೊಳ್ಳೋಮು. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಹತ್ತೊಂಬತ್ತರ ತನಕ ಏನು ಮಾಡೋಣ, ಸುಮಾರು ಐದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ paper ಒನ್ ಮತ್ತು ಪೇಪರ್ ಟೂನಲ್ಲಿ ಯಾವೆಲ್ಲ ರೀತಿ ಇಂಗ್ಲೀಷ್ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಗಳನ್ನು ಕೇಳ್ಯಾನ ಅಂತಕ್ಕಂಥ ಮಾಹಿತಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಭಾಳ ಬೇಸಿಕ್ ಇರ್ತಾವ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಕನ್ನಡ ಬೋಧನಾಶಾಸ್ತ್ರಕ್ಕೆ ನೀವು ಹೋಲಿಕೆ ಮಾಡಿದ್ರೆ ಇಂಗ್ಲೀಷ್ ಬೋಧನಾಶಾಸ್ತ್ರನೂ ಅಷ್ಟೇ ಸರಳ ಇರ್ತೈತಿ. ಮೇನ್ ಏನು, ಅಲ್ಲಿರ್ತಕ್ಕಂತಹ ನೆಗೆಟಿವ್ ವಾಕ್ಯಗಳನ್ನು, ನೆಗೆಟಿವಿಟಿ ತೋರಿಸ್ತಕ್ಕಂಥ ವಾಕ್ಯಗಳನ್ನು ಹೊಡೆದಾಕೋತ ಹೋಗ್ಬೇಕು. ಅನಂತರ ಕೆಲವೊಂದಿಷ್ಟು ಸ್ಪೆಸಿಫಿಕ್ ಟಾಪಿಕ್ಗಳ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ. ನಾವು ಕ್ವಶನ್ಗಳನ್ನ ಅಧ್ಯಯನ ಮಾಡೋ ಮುಂದೆ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ಯಾವ ಕ್ವಶನ್ ಯಾಕೆ ಕೇಳೋಣ, ಅದಕ್ಕೆ ಸಂಬಂಧಪಟ್ಟಂಥ ಮೂಲ ಉದ್ದೇಶ ಏನು. ನೋಡ್ರಿ, ನೀವು ಈಗ ಮಕ್ಕಳಿಗೆ ಸಾಮಾನ್ಯವಾಗಿ ಆರರಿಂದ ಎಂಟನೇ ತರಗತಿವರೆಗೆ ಬೋಧನೆ ಮಾಡ್ತೀವಿ ಅಂತ ಅನ್ಕೊ ಅನ್ಕೊಳ್ಳೋಣ, ಅಥವಾ ಒಂದರಿಂದ ಹಿಡಿದು ಎಂಟನೇ ತರಗತಿವರೆಗೆ ಬೋಧನೆ ಮಾಡ್ತೀರಿ ಮಕ್ಕಳಿಗೆ. ನೀವೊಬ್ಬ ಇಂಗ್ಲೀಷ್ ಶಿಕ್ಷಕರಾಗಿ ಮಕ್ಕಳಿಗೆ ಎಷ್ಟು ವಿಧಾನಗಳ ಮೂಲಕ, ಎಷ್ಟು ಶೈಲಿಗಳ ಮೂಲಕ ಮಕ್ಕಳಿಗೆ ಮನಮುಟ್ಟುವಂತೆ ನೀವು ಪಾಠವನ್ನು ಮಾಡ್ತೀರಿ ಅಂತಕ್ಕಂಥದ್ದೇ ಇದು ಇಂಗ್ಲೀಷ್ ಬೋಧನಾಶಾಸ್ತ್ರ ಆಗ್ತೈತಿ. ಭಾಳ ಸಿಂಪಲ್, ಭಾಳ ಸರಳ ಇರ್ತಾವ. ಇವತ್ತೇನು ಮಾಡೋಣ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪೇಪರ್ ಒನ್ನಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರದ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡೋಣ. ನಂತರ ನಾಳೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟು, ಆದ ನಂತರ ಎರಡು ಸಾವಿರದ ಇಪ್ಪತ್ತ ಎರಡು paper one paper two, ಇಪ್ಪತ್ತು ಇಪ್ಪತ್ತೊಂದು paper one paper two, ಇಪ್ಪತ್ತು ಏನು ಎರಡು ಸಾವಿರದ ಹತ್ತೊಂಬತ್ತು paper one paper two. Okay, ಇವತ್ತಿನ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ರಿ, ಫಸ್ಟ್ ಕ್ವಶನ್ ಇದ್ರಾಗ ಏನೂ ಇಲ್ಲ ನೋಡ್ರಿ, ಎಷ್ಟು ಸರಳ ಐತೆ ನೋಡ್ರಿ. Rhymes and songs are best used in the lower classes. ನೋಡ್ರಿ, ಎಲ್ಲಿ ನಾವು ಈಗ ಮಕ್ಕಳಿಗೆ ಲೋವರ್ ಕ್ಲಾಸಸ್ ಅಂತ ಕೇಳೋಣ, ಹೌದಾ? ಈಗ ಸಾಮಾನ್ಯವಾಗಿ ನಾರ್ಮಲ್ ಆಗಿ ನಾವು ಒಂದರಿಂದ ಎಂಟನೇ ತರಗತಿವರೆಗೆ ಓದ್ತಕ್ಕಂಥ ಮಕ್ಕಳನ್ನು ರೈಮಿಂಗ್ಸ್ ಆ್ಯಂಡ್ ಸಾಂಗ್ಸ್ ಅದಕ್ಕಿಂತನೂ ಒಂದರಿಂದ ಐದನೇ ತರಗತಿಗೆ ಬರೋಣ. ಯಾಕಂದರೆ ಇದು ಪೇಪರ್ ಒನ್ನಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಐತಿ, ಏನು ನಾರ್ಮಲ್ ನಡೀತೈತಿ. ಪೇಪರ್ ಒನ್ ಪೇಪರ್ ಟು ಅಂತ ಏನಿಲ್ಲ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆ್ಯಸ್ it is ಅಂದ್ರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳು ಹಿಂಗೆ ಬರ್ತಾವೆ ನೋಡ್ರಿ. ಏನು ಕೇಳೋಣ, ಲೋವರ್ ಕ್ಲಾಸಸ್ ಅಂತ ಹೇಳೋಣ. ಏನು rhyming and songs are best. ನೋಡ್ರಿ, ಈಗ ಮಕ್ಕಳಿಗೆ ರೈಮಿಂಗ್ ವರ್ಡ್ಗಳ ಮೂಲಕ, ಹಾಡುಗಳ ಮೂಲಕ ನಾವು ಇಂಗ್ಲೀಷನ್ನು ಬೋಧನೆ ಮಾಡೋ ಮುಂದೆ ಅದು ಎದಕ್ಕೆ ಸಂಬಂಧಪಟ್ಟತೈತಿ ನೋಡ್ರಿ. ಮೂರು, ಸ್ಪೀಕಿಂಗ್ ಫ್ಲೂಯೆನ್ಸ್, ಸ್ಪೀಕಿಂಗ್ ಏನಾಗ್ತೈತಿ, ಫ್ಲೂಯೆಂಟ್ಲಿ ಆಗಲ್ಲ. ಇಂಪ್ರೂವಿಂಗ್ ರೀಡಿಂಗ್ ರೀಡಿಂಗ್ ಸ್ಕಿಲ್ ಅದಕ್ಕೆ ಸಂಬಂಧನೇ ಬರಂಗಿಲ್ಲ. ಫ್ಯಾ ಆ್ಯಂಡ್ ಫ್ಯಾಚಿಂಗ್ ವೊಕ್ಯಾಬ್ಯುಲರಿ ಇದೂ ಆಗೋದಿಲ್ಲ. ನಂತರ ನೋಡ್ರಿ, familiarising children to the target language ಅಂದ್ರೆ ನಾವು ಒಂದು ಭಾಷೆಯನ್ನು ಬೋಧನೆ ಮಾಡಕತ್ತೀವಂದ್ರೆ ಆ ಭಾಷೆಗೆ ಸಂಬಂಧಪಟ್ಟಂತೆ ನಮಗೇನಾಗಬೇಕು, ಉದ್ದೇಶಿತ ಭಾಷೆಯಲ್ಲಿ ಈಡೇರ್ ಈಡ್ ಈಡೇರಬೇಕು. ಅದಕ್ಕೆ ನಾವೇನು ಅದಕ್ಕೆ ನಾವೇನು ಮಾಡ್ತೀವಿ, familiarise familiarising children to the target language ಅಂತಕ್ಕಂಥದ್ದು. ಇದಕ್ಕೆ ನಾಲ್ಕು ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ಅತಿ ಸಮೀಪ ಅನಿಸ್ತೈತಿ ನೋಡ್ರಿ. ಮೂರು ನೆಗೆಟಿವ್ ಆಗ್ತಾವ, ಒಂದು ಪಾಸಿಟಿವ್ ಆಗ್ತೈತಿ. ಭಾಳ ಸಿಂಪಲ್ ಇರ್ತಾವ ನೋಡ್ರಿ. ಇಲ್ಲಿ ಪೇಪರ್ ಒನ್ ನಾವು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ಪೇಪರ್ ಒನ್ಯಾಗ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೆಯೋರಿಗೂ ಅಲ್ಲಿನೂ ಬೋಧನಾಶಾಸ್ತ್ರದ ಪ್ರಶ್ನೆಗಳಿರ್ತಾವ. ಅನಂತರ ಅದೇ ಪೇಪರ್ ಎರಡು ಸಾವಿರದ ಇಪ್ಪತ್ತ್ಮೂರದ್ದು question paper second language, first language English ಬರೆದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಬರಿತೀರಿ. ಆ್ಯಂಡ್ ಕೆಲವೊಬ್ರು ಏನು ಮಾಡಿರ್ತೀರಿ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರೆದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೀತಿರ್ತೀರಿ. Same as it is same question ಇರ್ತಾವೆ, ಹೌದಾ? ಆದ್ರೆ ನಮಗೇನು ಹೆಚ್ಚಾನ್ ಹೆಚ್ಚು ಪ್ರಶ್ನೆಗಳು ಅಧ್ಯಯನ ಮಾಡಕ್ಕಲ್ಲಿ ಸಿಗ್ತಾವೆ. ಒಂದು ಕ್ವಶನ್ ಪೇಪರ್ ಐತೆ ಅಂದ್ರೆ ಅಲ್ಲಿ ನಮಗೆ ಇಪ್ಪತ್ತೈದರ ಇಪ್ಪತ್ತೈದಕ್ಕಿಂತ ಹೆಚ್ಚು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಗಳಾಗ್ತಾವೆ ನೋಡ್ರಿ ಇಲ್ಲಿ. ಈಗ ಇದು ಕ್ವಶನ್ ಸಂಖ್ಯೆ ಇಪ್ಪತ್ತ ಒಂದು ಐತಿ. ಯಾಕಿದು ಇಪ್ಪತ್ತೊಂದು ಐತಿ ಹೇಳ್ರಿ? ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಯಾರು ಬರೀತಾರಲ್ಲ ಅವರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ನಮಗೇನು ಕ್ವಶನ್ಗಳು ಅಧ್ಯಯನ ಮಾಡೋಕೆ ಪ್ರಶ್ನೆಗಳು ಸಿಕ್ಕರೆ ಸಾಕಲ್ಲ. Yes, a reader reads to specific information. The sub skill involved in this process is scanning. ನೋಡ್ರಿ, ಒಂದು ಸ್ಕ್ಯಾನಿಂಗ್ ಮೇಲೆ, ಒಂದು ಸ್ಕಿಮ್ಮಿಂಗ್ ಮೇಲೆ ಭಾಳ ಸಲ ಪ್ರಶ್ನೆಯನ್ನು ಕೇಳ್ತಿರ್ತಾನೆ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಸ್ಕ್ಯಾನಿಂಗ್ ಅಂತಂದ್ರೆ ಈಗ ನಾವು ಏನೋ ಒಂದು ಪೇಜನ್ನು ಓದ್ತಿರ್ತೀವಿ ಅಂತ ತಿಳ್ಕೊರಿ, ಅಲ್ಲಿ ನಮಗೆ ಸ್ಪೆಸಿಫಿಕ್ ಇಂಥದ್ದೇ ಮಾಹಿತಿಯನ್ನು ಹುಡುಕ್ಬೇಕು. ಸ್ಕ್ಯಾನ್ ಮಾಡ್ತೀನಿ ಅಂತ ಕರಿತೀವಲ್ಲ ನಾವು ಸಿಂಪಲ್ ಲ್ಯಾಂಗ್ವೇಜ್ದಾಗ, ಅದನ್ನು ನಾವು ನೋಡಿ ಕೇಳೋಣ. A reader read for specific information. ಆ ಪ್ರಶ್ನೆನಾಗ ಐತೆ ನೋಡ್ರಿ, ಸ್ಪೆಸಿಫಿಕ್ ಅಂತಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಹುಡುಕಾಕ ಓದಾಕತ್ತೀವಿ ಅಂತಂದ್ರೆ ನಾವು ಸ್ಕ್ಯಾನಿಂಗ್ ಮಾಡಕತ್ತೀವಿ ಅಂತ ಅರ್ಥ. ಸ್ಕಿಮ್ಮಿಂಗ್ ಅಂತಂದ್ರೆ ಓವರಾಲ್ ಎಲ್ಲ ರೀತಿಯಿಂದ ಸಾರಾಂಶವನ್ನು ನಾವು ಏನು ಓದ್ತೀವಲ್ಲ ಅದನ್ನು ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಸ್ಕಿಮ್ಮಿಂಗ್ ಆ್ಯಂಡ್ ಸ್ಕ್ಯಾನಿಂಗ್ ಮೇಲೆ ಭಾಳ ಸಲ ಪ್ರಶ್ನೆ ಕೇಳೋಣ, ಕಂಡಪಟ್ಟು ಸಲ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಏನು ತಲೆ ಕೆಡಿಸ್ಕೋಬೇಡ್ರಿ ನೀವು. ಒಂದು ಐದರಿಂದ ಆರು ವರ್ಷದ ಕ್ವಶನ್ ಪೇಪರ್ಗಳನ್ನ ರಿವಿಷನ್ ಮಾಡಿಬಿಟ್ರೆ ಮ್ಯಾಕ್ಸಿಮಮ್ ನಿಮಗೆ ಯಾವ ಕ್ವಶನ್ ಎದಕ್ಕೆ ಕೇಳ್ತಾನ ಅಂತಕ್ಕಂಥದ್ದು ಮಾಹಿತಿ ಗೊತ್ತಾಕೋತ ಹೋಗ್ತೈತಿ. ನೋಡ್ರಿ, ನಾ ನಿಮ್ಗೆ ಪ್ರಶ್ನೆ ಪಟ್ ಪತ್ರಿಕೆಯನ್ನು ಬಡ ಬಡ ಬೈಪಾಟ್ ಮೂಲಕ ಬೈಪಾಟ್ ಮಾಡುವ ಮೂಲಕ ಹೇಳ್ಬೋದು. ಈ ಫಸ್ಟ್ನೇ ಕ್ವಶನ್ಗೆ ಮೂರನೇ ಆಪ್ಷನ್, ಆಮೇಲೆ ಇಪ್ಪತ್ತೆರಡನೇ ಪ ಕ್ವಶನ್ಗೆ ಎರಡನೇ ಆಪ್ಷನ್, ಈ ರೀತಿ ಅಲ್ಲ, ಅದು ಕೆಲಸ ಆಗೋದಿಲ್ಲ ನೋಡ್ರಿ. ಫಸ್ಟ್ ಕ್ವಶನ್ ಯಾಕೆ ಕೇಳ ನೋಡ್ರಿ ಅವ. ಈಗ ಒಂದರಿಂದ ಐದನೇ ತರಗತಿ ಕಲಿಯತಕ್ಕಂಥ ಮಗು ಐತೆ ಅಂತ ಅನ್ಕೋರಿ, ಅಲ್ಲಿ ನಾವು ರೈಮಿಂಗ್ ವರ್ಡ್ಗಳ ಮೂಲಕ ಹಾಡುಗಳ ಮೂಲಕ ಕಲಿಸ್ದಾಗನೇ ಆ ಮೆಥಡಲ್ಲಿ ಸಾರ್ಥಕ ಆಗ್ತೈತಿ. ಇದರ ಹಿಂದಿನ ಉದ್ದೇಶ, ಈ ಕ್ವಶನ್ ಕೇಳಾಕ ಇದ್ರ ಹಿಂದೆ ಇದು ಉದ್ದೇಶ ಇರ್ತದ, ನೆನ್ಪಿಟ್ಕೋರಿ. ಆ ರೀಡರ್ can ನೋಡ್ರಿ, ಈಗ ಸ್ಪೆಕ್ಸ್ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಅಂತ ಕೊಟ್ಟಾನ. ಏನು ಸ್ಪೆಸಿಫಿಕ್ ಇನ್ಫಾರ್ಮೇಷನ್? ಮಗು ಒಂದು ಗದ್ಯ ಪಾಠವನ್ನು ಓದಾಕತ್ತದಂತಂದ್ರೆ ಅವ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ನಾನು ಏನೋ ಒಂದು ಹುಡುಕಪ್ಪ ಅಂತ ನಾ ಆ ಮಗುವಿಗೆ ಟಾಸ್ಕ್ ಕೊಟ್ಟಿರ್ತೀನಿ. ಆ ಮಗು ಓದ್ತಾ ಓದ್ತಾ ಏನು ಮಾಡ್ತೈತಿ, ಅದನ್ನು ಹುಡುಕ್ತೈತಿ, ಅದನ್ನು ಸ್ಕ್ಯಾನಿಂಗ್. ನೋಡ್ರಿ ಎಷ್ಟು ಮಜಾ ಅದಾವ ಕ್ವಶನ್. ಏನೈತಿ ಇದ್ರಾಗ? ಏನಿಲ್ಲ, ಆ ನಾಲ್ಕು ಆಪ್ಷನ್ ಇರ್ತಾವ, ಅದಕ್ಕೆ ಹೆಚ್ಚು ಸೂಟೇಬಲ್ ಯಾವ್ದು ಆಗ್ತೈತಿ ಮತ್ತು ಒಂದು ವರ್ಡ್ನಾಗ ಒಂದು ಸ್ಪೆಸಿಫಿಕ್ ಶಬ್ದ ಇರ್ತೈತಿ, ಆ ಶಬ್ದಕ್ಕೆ ಅರ್ಥ ನಮಗೆ ಗೊತ್ತಾಕೋತ ಹೋಯ್ತಂದ್ರೆ ನಾವು ಆರಾಮಾಗಿ ಆ ಉತ್ ಪ್ರಶ್ನೆಗೆ ಉತ್ತರವನ್ನು ಹಾಕ್ಬೋದು. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ.
ಹ್ಞೂ ಇದಂತೂ ಎನ್ ಸಿ ಎಫ್ ಫಿಕ್ಸ್ ಬಿಡ್ಲಾರ್ದಂಥ ಕ್ವಶನ್. ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಟೀಚರ್ ಯೂಸಸ್ ಫ್ಲ್ಯಾಶ್ ಕಾರ್ಡ್ಸ್ ಬಂತಲ್ಲ, ಕನ್ನಡದಾಗೂ ಬರ್ತದಲ್ಲ, ನಾವು ಫ್ಲ್ಯಾಶ್ ಕಾರ್ಡ್ಗಳನ್ನು ಅಲ್ಲಿನೂ ಬೋಧನೆ ಮಾಡ್ತೀವಿ, ಫ್ಲ್ಯಾಶ್ ಕಾರ್ಡನ್ನು ಉಪಯೋಗ ಮಾಡಿಕೊಂಡು. ನೋಡ್ರಿ, ಲ್ಯಾಂಗ್ವೇಜ್ ಬಂತಂದ್ರೆ ಇವು ಬಿಡ್ಲಾರ್ದು ನೋಡ್ರಿ, ಗದ್ಯ ಬೋಧನೆ, ಪದ್ಯ ಬೋಧನೆ ಕನ್ನಡದಾಗೂ ಇರ್ತಾವೆ, ಇಂಗ್ಲೀಷ್ನಾಗೂ ಇರ್ತಾವೆ. ಆಮೇಲೆ ಬರವಣಿಗೆಗೆ ಸಂಬಂಧಪಟ್ಟಂತೆ L S R W, listening, spee speaking, writing ಇವು ಕನ್ನಡದಾಗೂ ಇರ್ತಾವೆ, ಇಂಗ್ಲೀಷ್ನಾಗೂ ಇರ್ತಾವೆ. ಆಮೇಲೆ ಒಂದು ಗದ್ಯವನ್ನು ನಾವು ಹೆಂಗೆ ಬೋಧನೆ ಮಾಡಬೇಕು, ಪದ್ಯವನ್ನು ನಾವು ಹೆಂಗೆ ಬೋಧನೆ ಮಾಡ್ತಕ್ಕಂಥದ್ದು ಕ್ರಮ ಕನ್ನಡದಾಗೂ ಇರ್ತದೆ, ಇಂಗ್ಲೀಷ್ನಾಗೂ ಇರ್ತದೆ. ಆ್ಯಸ್ the same ಒಂದು ಬೋಧನಾಶಾಸ್ತ್ರವನ್ನು ನೀವು ಕಲ್ತು ಬಿಟ್ರಂದ್ರೆ ಆಟೋಮೆಟಿಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಬೋಧನಾಶಾಸ್ತ್ರದ ಸಂಬಂಧಪಟ್ಟಂಥ ಉತ್ತರಗಳನ್ನ ನೀವು ಹಾಕಿ ಹಾಕ್ತೀರಿ. ಯಾಕಂದ್ರೆ ಆ್ಯಸ್ ಯೂಶುವಲ್ ಅದಕ್ಕೆ ಸೇಮ್ ಆಗಿರ್ತಕ್ಕಂಥ ಉತ್ತರಗಳು ಸಿಗ್ತಾ ಹೋಗ್ತಾವ. ನೋಡ್ರಿ, ಈ ಪ್ರಶ್ನೆ ಹೆಂಗೈತೆ ನೋಡ್ರಿ. ಟೀಚರ್ ಯೂಸಸ್ ಹೇಳಿಬಿಟ್ನಲ್ಲ, ಫ್ಲ್ಯಾಶ್ ಕಾರ್ಡ್ ಬಂತಂದ್ರೆ ಅದು ಎದಕ್ಕೆ ಸಂಬಂಧಪಟ್ಟಿರ್ತಾವ? ವಿಜುವಲ್ ಲರ್ನಿಂಗ್ಸ್ಗೆ ಸಂಬಂಧಪಟ್ಟಿರ್ತಾವ. ಅಂದ್ರೆ ವಿಜುವಲ್ ಅಂತಂದ್ರೆ ಸಿಂಪಲ್ ಆಗಿ ನೋಡೋದು, ಹೌದಾ? ಫ್ಲ್ಯಾಶ್ ಕಾರ್ಡನ್ನು ಬಳಸಿ ನಾವು ಏನು ಮಕ್ಕಳಿಗೆ ಬೋಧನೆ ಮಾಡ್ತೀವಲ್ಲ ಅದು ವಿಜುವಲ್ ಲರ್ನರ್ಸ್ ಲರ್ನಿಂಗ್ಸ್ ಆಗ್ತಾವ. ಇನ್ನು ಆಡಿಟರಿ ಲರ್ನರ್ಸ್ ಅಂತಂದ್ರೆ ಕೇಳಿ ಕಲಿಯುವಂಥದ್ದು. ಹ್ಞೂ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. Next question, the goal of communicative language teaching is to enable children communi communicate. ನೋಡ್ರಿ ಪ್ರಶ್ನೆ ಹೆಂಗೈತಿ ಇದು ನೋಡ್ರಿ. The goal of communicative can, goal ಅಂತಂದ್ರೆ ಗುರಿ. ಹ್ಞೂ ನಾ ಹೇಳಿನಲ್ಲ, ಒಂದು ಪ್ರಶ್ನೆಯಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಶಬ್ದ ಅಲ್ಲಿ ಕೊಟ್ಟೆ ಕೊಟ್ಟಿರ್ತಾನ. The goal of communicative language teaching is to enable children communicate ಅಂತಂದ್ರೆ ಇನ್ the target language, ಅಂದ್ರೆ ನಾವು ಯಾವ ಉದ್ದೇಶಕ್ಕೋಸ್ಕರ ಆ ಭಾಷೆಯನ್ನು ಕಲಿ ಕಲಿಸ್ತೀವಲ್ಲ ಅದನ್ನು ಇನ್ the target language ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, the activity in which two or more students, ನೋಡ್ರಿ ಒಬ್ರಿಗಿಂತ ಹೆಚ್ಚು, ಹೌದಾ, ಇಬ್ಬರಿಗಿಂತ ಹೆಚ್ಚು. The activity in which two or more student holding contradictory opinion on a particular topic present argument is. <clears throat> ನೋಡ್ರಿ ಎಷ್ಟು ಚಂದ ಐತಿ ಕ್ವಶನ್ ಇದು. The activity ಅಂದ್ರೆ ಒಂದು ಚಟುವಟಿಕೆಯನ್ನು ಶಿಕ್ಷಕರು ತರಗತಿಯಲ್ಲಿ ಮಾಡಕತ್ತಾರ. ಹ್ಞೂ the activity in which two or more students, ಇಬ್ಬರಿಗಿಂತ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಅದಾರ, ಹೌದಾ. Holding contradictory opinion on, contradictory ಬಹಳ ಮುಖ್ಯ ಈ ಶಬ್ದ. ನಾ ಹೇಳಿದೆಲ್ಲ ಒಂದು ಪ್ರಶ್ನೆ ಪತ್ರಿಕೆ ಅಂದ್ರೆ ಒಂದು ಪ್ರಶ್ನೆ ಐತೆ ಅಂತಂದ್ರೆ ಅಲ್ಲಿ ಒಂದು ಶಬ್ದ ನಮಗೆ ಬಹಳ ಮುಖ್ಯ, ಅದೇ ಪ್ರಶ್ನೆ ನಮ್ಗೆ ಉತ್ತರದತ್ತ ಕೊಂಡೊಯ್ತೈತಿ. ಕಾಂಟ್ರಾಡಿಕ್ಟರಿ ಅಂತಂದ್ರೆ ವಿರೋಧ. ಕಾಂಟ್ರಾಡಿಕ್ಟರಿ ಶಬ್ದ ಪದಕ್ಕೆ ಶಬ್ದ ಏನು, ಅದಕ್ಕೆ ಅರ್ಥ ಕನ್ನಡದಾಗ ಏನಾಗ್ತೈತಿ ವಿರೋಧ. ಅಂದ್ರೆ ಒಂದು ಯಾವುದೋ ಒಂದು ಚಟುವಟಿಕೆ ಐತಿ, ಅಲ್ಲಿ ಪರ ವಿರೋಧಗಳು ನಡೆಯಾಕತ್ತಾವ. ಒಪಿನಿಯನ್, ಹೌದಾ, ಒಪಿನಿಯನ್ ಅಂತಂದ್ರೆ ಏನು ಅನುಭವಗಳು, ಹಾಂ ಅವ್ರಿಗೆ ಅನ್ಸಿದ್ದನ್ನು ಅವ್ರು ಹೇಳಕತ್ತಾರ, ಬಟ್ ಕಾಂಟ್ರಾಡಿಕ್ಟರಿ ಐತಿ ಇಲ್ಲಿ. ಕಾಂಟ್ರಾಡಿಕ್ಟರಿ ಅಂತಂದ್ರೆ ವಿರೋಧಾತ್ಮಕ, ವಿರೋಧ, ಹೌದಾ. On a particular topic present argument, argument ಬಂತು, ಹೌದಾ, ಕಾಂಟ್ರಾಡಿಕ್ಟರಿ ಬಂತು, ಒಪಿನಿಯನ್ ಬಂತು. ಇವು ಎಲ್ಲ ಮೂರು ಶಬ್ದಗಳು ಎಲ್ಲಿ ಕಂಡು ಬರ್ತಾವೆ ಹೇಳ್ರಿ ನಮಗೆ? ಡಿಬೇಟ್. ಡಿಬೇಟ್ ಅಂತಕ್ಕಂಥ ಒಂದು ಚಟುವಟಿಕೆಯಲ್ಲಿ ಏನು ಮಾಡ್ತಾರ, ಕಾಂಟ್ರಾಡಿಕ್ಟರಿ ಇರ್ತೈತಿ, ಒಪಿನಿಯನ್ಸ್ ಇರ್ತಾವ, ಅನಂತರ ಒಂದು ಪರ್ಟಿಕ್ಯುಲರ್ ವಿಷಯ ಕೊಟ್ಟಿರ್ತಾರ, ಅದ್ರ ಬಗ್ಗೆ ಪರ ವಿರೋಧಗಳು ನಡೀತಾವ. ನೋಡಿ ಎಷ್ಟು ಚಂದ ಅದ. ಒಂದೇ ಒಂದು ಶಬ್ದ ನಮಗೆ ಆ ಕ್ವಶನ್ಯಾಗ ಸಿಕ್ತಂತಂದ್ರೆ ಆರಾಮಾಗಿ ನಾವು ಉತ್ತರವನ್ನು ಹಾಕ್ಬೋದು. ಡಿಬೇಟ್ ಇದಕ್ಕೆ ಸರಿಯಾಗಿರ್ತಕ್ಕಂಥ. ಇನ್ನು ರಗಡಿ ಈಗ ಫಸ್ಟ್ ಪೇಪರ್ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಫಸ್ಟ್, ಇನ್ನು ಒಂದು ಹತ್ತು ಹನ್ನೆರಡು ಕ್ಲಾಸ್ ಇದ್ರ ಬಗ್ಗೆನೇ ಮಾಡೋಣ ನಾವು. ಎಸ್, ಒಂದು ಸುಮಾರು ಎರಡುನೂರರಿಂದ ಮುನ್ನೂರು ಕ್ವಶನ್ಗಳನ್ನು ಬೋಧನಾಶಾಸ್ತ್ರದ ಮೇಲೆ ಬಿಡಿಸ್ಬಿಟ್ಟು ಅಂತಂದ್ರೆ ಬೇಕಾದಂಥ ಕ್ವಶನ್ನ ಕೇಳಿ ಟ್ವಿಸ್ಟ್ ಕೇಳ್ತಾನೆ. ಅದೇ ಕ್ವಶನನ್ನು ಹಿಂದೆ ಮುಂದೆ ಮಾಡಿ, ನಾ ಹೇಳಿನಲ್ಲ ಕನ್ನಡ ಬೋಧನಾಶಾಸ್ತ್ರದಾಗ ಯಾವ ರೀತಿ ಪ್ರಶ್ನೆಯನ್ನು ಹಿಂದೆ ಮುಂದೆ ಮಾಡ್ಕ್ಯಾನ, ಸೇಮ್ ಇಲ್ಲಿನೂ ಅದೇ ಮಾಡ್ತಾನೆ. ಬಟ್ ಸ್ವಲ್ಪ ಶಬ್ದಗಳು ನಮಗೆ ಭಾಳ ಮುಖ್ಯ ಇಲ್ಲಿ. ಆ ಶಬ್ದಕ್ಕೆ ಅರ್ಥ ನಮಗೆ ಗೊತ್ತಾಯ್ತಂದ್ರೆ ಆಟೋಮೆಟಿಕ್ಕಾಗಿ ಈಗ ನಾ ನಾ ಹೇಳಿದ್ನಿಲ್ಲ, ಈಗ ಕಾಂಟ್ರಾಡಿಕ್ಟ್ರಿ ಒಪಿನಿಯನ್ಸ್, ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಐತಿ, ಪ್ರೆಸೆಂಟ್ ಆರ್ಗ್ಯುಮೆಂಟ ಎಲ್ಲ ನಡ್ಯಾಕತ್ತವ ಅಂತಂದ್ರೆ ಅದು ಎಲ್ಲಿ ನಡೀತಾವ? ಡಿಬೇಟ್ನ್ಯಾಗ. ಮೂರು ಅಲ್ಲ, ಸ್ಪೀಚ್ ಆಗಂಗಿಲ್ಲ, ಹ್ಞೂ ಆಮೇಲೆ ಪೀನಿಯಲ್ ಡಿಸ್ಕಷನ್ ಆಗಂಗಿಲ್ಲ, ಯಾವುದು ಆಗೋದಿಲ್ಲ. ಅದು ಡಿಬೇಟ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಟೀಚರ್ ಯೂಸಸ್ ಲೆಟರ್ಸ್. ಲೆಟರ್ ಅಂತಂದ್ರೆ ಅಕ್ಷರಗಳು, ಸಿಲೆಬಲ್ಸ್ ಅಂದ್ರೆ ಒಂದು ಉಚ್ಚಾರಣೆಗಳು, ಇನ್ನು ವರ್ಡ್ಸ್. ನೋಡ್ರಿ, ಮೂರು ಶಬ್ದಗಳು ಸಿಕ್ಕು ನಮಗೆ ಇಲ್ಲಿ. ಯಾವ್ಯಾವ ಶಬ್ದಗಳು ಸಿಕ್ಕು? ಲೆಟರ್ ಸಿಕ್ಕು, ಸಿಲೆಬಲ್ ಸಿಕ್ಕು, ವರ್ಡ್ಸ್ ಸಿಕ್ಕು. To teach reading skill to the young learners this method is. ಎಂಥ ಮೆಥಡ್ ಇದು ಅಂತಂದ್ರೆ ಬಾಟಮ್ ಅಪ್ ಮೆಥಡ್. ಭಾಳ ಪ್ರಮುಖ ಬಾಟಮ್ ಅಪ್ ಮೆಥಡ್ ಕೇಳ್ತಿರ್ತಾನೆ, ಭಾಳ ಸಿಂಪಲ್ ಐತಿ ನೋಡ್ರಿ. ಲೆಟರ್ಸನ್ನು, ಸಿಲೆಬಲನ್ನು ಮತ್ತು ವರ್ಡ್ಸನ್ನು ಈ ರೀತಿ bottom to bottom up method ಅಂತ ಕರಿತೀವಿ. ಒಂದಾಗಿಂದ ಒಂದು ನಾವು ಏನು ಕಲಿಯಾಕತ್ತೀವಲ್ಲ ಇಲ್ಲಿ, ಇದನ್ನು ಬಾಟಮ್ ಅಪ್ ಮೆಥಡ್ ಅಂತ ಕರಿತೀವಿ. ನೋಡ್ರಿ, ಲೆಟರ್ಸ್ ಆಗಿರ್ಬೋದು, ಸಿಲೆಬಲ್ ಆಗಿರ್ಬೋದು, words. To teach reading skill to the young learners this method is called bottom up method ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉದಾಹರಣೆ ಆಗ್ತೈತಿ. Next question, in a constructivist. ಭಾಳ ಡೇಂಜರ್, ಭಾಳ ಅಷ್ಟೇ ಗೊಂದಲಕ್ಕೀಡು ಮಾಡ್ತಕ್ಕಂಥ ಪದ. ಯಾಕಂತಂದ್ರೆ ಕಾಂಟ್ರಸ್ಟಿವಿಕ್ ಅಂದ್ರೆ ಕಾಂಟ್ರಕ್ಟಿವಿಸ್ಟ್ ಬಂತಂದ್ರೆ ಅದು ರಚನಾತ್ಮಕವಾದ ಅಂತೇಳಿ ನಾವು ಕರಿತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಶಬ್ದ ಇದು. ಕಾಂಟ್ರಾಕ್ಟಿವಿಸ್ಟ್ ಭಾಳ ಇಂಪಾರ್ಟೆಂಟ್, ಅಂದ್ರೆ ರಚನಾತ್ಮಕ ಅಪ್ರೋಚ್ ವಾದ. ಈ ರಚನಾತ್ಮಕ children are viewed as active learners ಅಂದ್ರೆ ರಚನೆ, ಮಕ್ಕಳು ರಚನಾತ್ಮಕತೆಯನ್ನು ಎಲ್ಲಿ ಪಡ್ಕೋತಾರ? ಅವ್ರು ಆ್ಯಕ್ಟಿವ್ ಇದ್ದಾಗ ಮಾತ್ರ ಅವ್ರಲ್ಲಿರ್ತಕ್ಕಂಥ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ನಾಲೆಜನ್ನು ಆಗ್ತೈತಿ, ಹೊರಗೆ ಬರ್ತಾ ಹೋಗ್ತೈತಿ. ಹ್ಞೂ ಅವ ಆ್ಯಕ್ಟಿವ್ನೇ ಇರಲಿಲ್ಲ ಅಂತಂದ್ರೆ, ಹೌದಾ, ಅವ ಆ್ಯಕ್ಟಿವ್ ಇರಲಿಲ್ಲ ಅಂದ್ರೆ, ಸ್ಲೋ ಲ ಸ್ಲೋ ಲರ್ನರ್ ಇದ್ನಂತಂದ್ರೆ, ಸಾವಕಾಶಾಗಿ ಕಲಿತಿದ್ದಂತಂದ್ರೆ ಕಂಟ್ರಕ್ಟಿವಿಸ್ಟ್ ಆಗಂಗಿಲ್ಲ. ಗಿಫ್ಟೆಡ್ ಇದ್ನಂತಂದ್ರೆ ಅಷ್ಟು ಪರಿಣಾಮಕಾರಿ ಆಗೋದಿಲ್ಲ. ಬಟ್ ಅಲ್ಲಿ ಆ್ಯಕ್ಟಿವ್ ಅಂತ ಬಂತಂದ್ರೆ ನೋಡ್ರಿ, ಕಾಂಟ್ರಾಕ್ಟಿವಿಸ್ಟ್ ಅಪ್ರೋಚ್ ಬಂತಂದ್ರೆ ಅಲ್ಲಿ ಆ್ಯಕ್ಟಿವ್ ಲರ್ನರ್ಸ್ ಏನಾಗ್ತೈತಿ, ಬಹಳ ಸೂಕ್ತ, ಆ್ಯಕ್ಟಿವ್ ಆಗಿರ್ತದೆ ಮಗು. ಎಸ್, ಭಾಳ ಸರಳ, ಭಾಳ ಸಿಂಪಲ್, ಇಂಥವೇ ಕ್ವಶನ್ ಇರ್ತಾವ. The pre reading ನೋಡ್ರಿ, ಪ್ರೀ ರೀಡಿಂಗ್ ಅಂತಂದ್ರೆ ಪ್ರೀ ಮೊದಲು ಅಂದ್ರೆ ಪೂರ್ವ ಸಿದ್ಧತೆಯಲ್ಲಿ ನಾವು ಏನು ಓದ್ತೀವಲ್ಲ, pre reading activity to get the to get the gist or central idea of a knowledge, sorry novel ಐತಿ ನೋಡ್ರಿ. ಪ್ರೀ ರೀಡಿಂಗ್ ಏನು ಕೆಲಸ? ಪ್ರೀ ರೀಡಿಂಗ್ ನಮ್ಮ ಆಗಲೇ ಬಂತಲ್ಲ ಕ್ವಶನ್, ಇದ್ರ ಬಗ್ಗೆನೇ ಕ್ವಶನ್ ಬಂತಲ್ಲ, ಒಂದೇ ಕ್ವಶನ್ ಪೇಪರ್ ಮ್ಯಾಗ ಒಂದೇ ಕ್ವಶನ್ ಪೇಪರ್ದಲ್ಲಿ ಎರಡು ಸಲ ಕ್ವಶನ್ ಆಗ್ಯದ ನೋಡ್ರಿ ಇದು, ಹೌದಾ? ಪ್ರೀ ರೀಡಿಂಗ್ ಮಾಡಕತ್ತಾರ, ಪ್ರೀ ರೀಡಿಂಗ್ ಮಾಡಕತ್ತೀವಿ. ಆ ತದನಂತರ ಈ ಉದ್ದೇಶ ಏನೈತಿ, ಒಂದು ಶಬ್ದ ನಮಗೇನು ಸೆಂಟ್ರಲ್ ಐಡಿಯಾ ನೋಡ್ರಿ, ಆ ಪ್ರಶ್ನೆದಾಗೈತಿ ನೋಡ್ರಿ, central idea of a novel.
ನಾ ಹೇಳಿನಲ್ಲ, ಒಂದು ಪ್ರಶ್ನೆದಾಗ ಒಂದು ನಮಗೆ ಒಂದು ಹಿಡನ್ ವರ್ಡ್ ಇದ್ದೇ ಇರ್ತೈತಿ. ಆ ಹಿಡನ್ ವರ್ಡ್ ನಿಮಗೆ ಗೊತ್ತಾಯ್ತಂದ್ರೆ ಸೆಂಟ್ರಲ್ ಐಡಿಯಾ ಅಲ್ಲಿ ಸ್ಕ್ಯಾನಿಂಗ್ ಇತ್ತು, ಪರ್ಟಿಕ್ಯುಲರ್ ಇತ್ತು, ಅಲ್ಲಿ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಇತ್ತು, ಪರ್ಟಿಕ್ಯುಲರ್ ಸಬ್ಜೆಕ್ಟನ್ನು ಮಕ್ಕಳು ಹುಡ್ಕಕತ್ತಿದ್ರು. ಬಟ್ ಇಲ್ಲಿ central idea of a novel ಅಂದ್ರೆ ಒಂದು ಕಾದಂಬರಿಯ ಎಲ್ಲ ಆ ಥೀಮ್ ಏನೈತಿ, ಅದು ಸೆಂಟ್ರಲ್ ಐಡಿಯಾ ಏನೈತಿ, ಅದನ್ನು ನಾವು ಗೊತ್ತು ಮಾಡ್ಕೋಬೇಕಂದ್ರೆ ಸ್ಕಿಮ್ಮಿಂಗ್ ಮಾಡ್ತೀವಿ. ಅಂದ್ರೆ ಓವರಾಲ್ ಆಗಿ ಇಲ್ಲಿ ಇಡೀ ಕಾದಂಬರಿಯನ್ನು ಓದಿದ ನಮಗೇನು ನಮ್ಮದು ಬ್ರೀಫ್ ಆಗಿರ್ತಕ್ಕಂಥ ಅದ್ರ ಉದ್ದೇಶ, ಇದು ಎದ್ರ ಇದು ಎದ್ರ ಬಗ್ಗೆ ಐತಿ ಕಾದಂಬರಿ ಅಂತಕ್ಕಂಥದ್ದು ನಾವು ಕಂಡ್ಕೋತೀವಲ್ಲ, ಅದನ್ನು ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಅಷ್ಟು ಚಂದ ಐತಿ ನೋಡ್ರಿ. ಹ್ಞೂ ಸ್ಕ್ಯಾನಿಂಗ ಸ್ಕಿಮ್ಮಿಂಗ ಎರಡು ಗೊತ್ತಾದವಲ್ಲ, ಇಲ್ಲೇ ಒಂದೇ ಕ್ವಶನ್ ಪೇಪರ್ನಾಗ ಎರಡು ಸಲ ಪ್ರಶ್ನೆ ಆಗೈತಿ. ಎಸ್, ರೀಡಿಂಗ್ ಅಲೌಡ್ ಹೆಲ್ಪ್ ನೋಡ್ರಿ, reading aloud helps children to ಅಂದ್ರೆ ಅಲೌಡ್ ಆಗಿ ಓದ್ತಕ್ಕಂಥದ್ದು ಶಿಶು ಇದು ಮಕ್ಕಳಿಗೆ ಯಾವ ರೀತಿ ಸಹಾಯಕಾರಿ ಆಗ್ತೈತೆ ಅಂತ ಕೇಳೋಣ. ಇಂಪ್ರೂವ್ there pronunciation, ಅವರು ಜಾಸ್ತಿ ಸೌಂಡ್ ಮಾಡಿ ಓದಾಕತ್ತಾರ ಅಂತಂದ್ರೆ ಸಿಂಪಲ್ ರೀ, ಏನೈತಿ ಅದ್ರಾಗ ಲೌಡ್ ಅಂತ ಕೇಳೋಣ, ಹೌದಾ? ಇಂಪ್ರೂವ್ there pronunciation, English ಶಬ್ದಗಳನ್ನು ವಾಕ್ಯಗಳನ್ನು ಜೋರು ಜೋರಾಗಿ ಮಗು ಓದಾಕತ್ತೈತಿ ಅಂದ್ರೆ ಅವನಲ್ಲಿ ಏನು ಡೆವಲಪ್ಮೆಂಟ್ ಆಗ್ತೈತಿ, ಇಂಪ್ರೂವ್ there pronunciation development ಆಗ್ತೈತಿ. ರೀಡಿಂಗ್ ನೋಡ್ರಿ, ಮೂರು ಆಪ್ಷನ್ ನೋಡ್ಕೊಂಬಿಡ್ರಿ. ಇನ್ಕ್ರೀಸ್ there speech ಅಷ್ಟು ಸಫಿಸೆಂಟ್ ಅನಿಸ್ತೈತೆ ಅನ್ಸಂಗಿಲ್ಲಲ್ಲ, ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ಇನ್ನು ಮೂರನೇ ಆಪ್ಷನ್ ನೋಡ್ರಿ, develop critical thinking and reasoning. ಅಲ್ಲಿ ಕ್ರಿಟಿಕಲ್ ಥಿಂಕಿಂಗ್ ರೀಸನಿಂಗ್ ಎದಕ್ಕೆ ಸಂಬಂಧಪಡ್ತದ, ಅದು ಬರೋದನ್ನೇ ಇಲ್ಲ. ಇನ್ನು ಡೆವಲಪ್ ರೆಫರೆನ್ಸ್ ಸ್ಕಿಲ್ಸ್ ಅಂತ ಕ್ಯಾನ್, ಅದನ್ನು ಅಷ್ಟು ಸಫಿಸೆಂಟ್ ಅನ್ಸಂಗಿಲ್ಲ. ಬಟ್ ಇಂಪ್ರೂವ್ there pronunciation, ಆ ಮಕ್ಳು ಆ ಮಗುವಿನಲ್ಲಿ ಆ ಆ ವಿದ್ಯಾರ್ಥಿ ಏನಾಗ್ತೈತಿ, ಪ್ರೊನೌನ್ಸಿಯೇಷನ್ ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಹೋಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೂವತ್ತು ಕ್ವಶನ್ ಅಂದ್ರೆ ಇಲ್ಲಿ ಈಗ ಸದ್ಯಕ್ಕೆ ಏನು ಡಿಸ್ಕಷನ್ ಮಾಡಿವಲ್ಲ, ಪೇಪರ್ ಫಸ್ಟ್ ಇಂಗ್ಲೀಷ್ ಯಾರು ಬರ್ದಾರಲ್ಲ ಅಲ್ಲಿ ಕೇಳಿರ್ತಕ್ಕಂಥದ್ದು. ಇನ್ನು ಪೇಪರ್ ಕನ್ನಡ ಫಸ್ಟ್ ಬರ್ದು ಇಂಗ್ಲೀಷ್ ಸೆಕೆಂಡ್ ಬರ್ದಿರ್ತಾರೆ, ಅಲ್ಲಿನೂ ಬೋಧನಾ ನಮಗೇನು ಕ್ವಶನ್ ಇದ್ರೆ ಸಾಕು ಪ್ರಾಕ್ಟೀಸ್ ಮಾಡೋಕೆ. ಯಾಕಂದ್ರೆ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅವೇ ಟಾಪಿಕ್ ಮೇಲೆ ಕ್ವಶನನ್ನು ಹೆಂಗೆ ಆ ಕೇಳ್ತಕ್ಕಂಥ ಉದ್ದೇಶ ಅಲ್ಲಿ ಯಾವ ರೀತಿ ಒಂದೇ ಕ್ವಶನ್ಯಾಗ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾನೆ ಅಂತೇಳಿ ನಮಗೆ ಗೊತ್ತಾಕೋತ ಹೋಗೋದನ್ನೇ ಕ್ವಶನ್ ಪೇಪರ್. ಅದು question paper is most important ನಮ್ಗೆ. ಕ್ವಶನ್ ಪೇಪರ್ ಇತ್ತಂದ್ರೆ ಆ ಕ್ವಶನ್ ಪೇಪರ್ನ ಮುಂದಿಟ್ಕೊಂಡು ಒಂದು ಚೂರು ಅದ ನೋಡ್ರಿ ಅಧ್ಯಯನ ಮಾಡಿಬಿಟ್ಟು ಅಂತಂದ್ರೆ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಶೈಲಿ ಉದ್ದೇಶ ನಮಗೆ ಗೊತ್ತಾಕೋತ ಹೋಗ್ತೈತಿ. ಎಸ್, ನೆಕ್ಸ್ಟ್ ನೋಡ್ರಿ. ಹ್ಞೂ the explanation of C C with reference to assessment is. C C ಭಾಳ ಸಿಂಪಲ್, ಒಂದು ಕ್ವಶನ್ ಸಿ ಸಿ ಮ್ಯಾಗ ಇಟ್ಟೇ ಇಡ್ತಾನೆ. ವ್ಯಾಲ್ಯೂಯೇಷನ್ ಮ್ಯಾಗ ಮೌಲ್ಯಮಾಪನದ ಮೇಲೆ ಒಂದು ಫಿಕ್ಸ್ ಕ್ವಶನ್, ವ್ಯಾಲ್ಯೂಯೇಷನ್ ಮ್ಯಾಗ ಕೇಳಕ್ಕೆ ಕೇಳ್ತಾನೆ. ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತಕ್ಕಂಥದ್ದು ನೆನಪಿಟ್ಕೊಂಡ್ಬಿಟ್ರೆ ಫಿಕ್ಸ್ ಕ್ವಶನ್ ಇದು. The X ಎಲ್ಲರ ಕೇಳ್ಬೋದಾ ಇದು, ಬರೀ ಇಂಗ್ಲೀಷ್ನಾಗೆ ಕೇಳ್ಬೇಕಂತ ಏನಿಲ್ಲ, ಬೇಕಾದಲ್ಲಿ ಕೇಳ್ಬೋದವ. ಸೈಕಾಲಜಿಗಾರ ಕೇಳಿ, ಆನಂತರ ಕನ್ನಡದಾಗಳ ಕೇಳಿ, ಬೇಕಾದಲ್ಲಿ ಅವ್ನಿಗೆ ಎಲ್ಲಿ ಮನಸ್ಸು ಬರ್ತದ ಅಲ್ಲಿ ಫಿಕ್ಸ್ ಒಂದು ಕ್ವಶನ್ ಇಟ್ಟೇ ಇಡ್ತಾನೆ ಇದನ್ನು. C C means C C reference to assessment, assessment ಅಂದ್ರೆ ಮೌಲ್ಯಮಾಪನ, ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತಕ್ಕಂಥದ್ದು. Yes, English language teachers can accommodate. ನೋಡ್ರಿ ಶಬ್ದ ಒಂದು ಹೇಳಿನಲ್ಲ ನಾನು, ಒಂದು ಪ್ರಶ್ನೆಯಲ್ಲಿ ನಮಗೆ ಒಂದು ಶಬ್ದ ಭಾಳ ಪ್ರಮುಖ ಆಗ್ತೈತಿ ಅಷ್ಟೇ. ನೋಡ್ರಿ ಏನು ಕ್ವಶನ್ ಐತಿ ಅದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ಸ್ ಅದ, ನಾವು ಇಂಗ್ಲೀಷ್ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರದಾರ, can accommodate students with the learning disabilities in their classes by their classes by ನೋಡ್ರಿ ಇಲ್ಲಿ ಅಕೊಮಡೇಟ್ ಅಂತಂದ್ರೆ ಅವಕಾಶವನ್ನು ಕಲ್ಪಿಸುವುದು. ಒಂದು ಒಂದು ಶಬ್ದ ನಮಗೆ ಸಿಗ್ತ, ಹೌದಾ? ಈಗ ಇಂಗ್ಲೀಷ್ ಶಿಕ್ಷಕ ಅದಾನ, ಅಕೊಮಡೇಟ್ ಎಂಥ ಮಕ್ಕಳಿಗೆ ಅವಕಾಶನ ಕಲ್ಪಿಸ್ತಕ್ಕ ಲರ್ನಿಂಗ್ ಡಿಸಬಿಲಿಟೀಸ್ there classes ಬಾ ಅಂದ್ರೆ ಕಲಿಕಾ ಒಂದು ಕೋಣೆಯಲ್ಲಿರ್ತಕ್ಕಂಥ ಡಿಸಬಿಲಿಟೀಸ್ಗಳನ್ನು, ನ್ಯೂನತೆಗಳನ್ನು ಯಾವ ರೀತಿ ಶಿಕ್ಷಕ ಅವಕಾಶಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಪ್ರಶ್ನೆ ಐತಿ, ಹೌದಾ? Implementing teaching approaches that are good for all, ಎಲ್ಲರಿಗೂ ಅಳವಡಿಕೆ ಆಗಿರ್ತಕ್ಕಂತಹ, ಎಲ್ಲರಿಗೂ ಅನ್ವಯವಾಗಿರ್ತಕ್ಕಂತಹ ಕೌಶಲ್ಯಗಳನ್ನು ಶಿಕ್ಷಕ ಏನು ಮಾಡಬೇಕು, ತರಗತಿಯಲ್ಲಿ ಅಪ್ಲೈ ಮಾಡ್ಕೋತ ಹೋಗ್ಬೇಕು. ನೋಡ್ರಿ ಎಷ್ಟು ಚಂದ ಐತಿದು. Implementing teaching approaches that are good for all, ಎಲ್ಲರಿಗೂ ಒಳ್ಳೇದಾಗಬೇಕಲ್ಲ, ಅಷ್ಟು ಚಂದ ಐತೆ ನೋಡ್ರಿ ಕ್ವಶನ್. ಒಂದೊಂದು ಕ್ವಶನ್ ರೀ, ಒಂದೊಂದು ಕ್ವಶನ್ಲಿಂತ ಎಷ್ಟೋ ನಾಲೆಜನ್ನು ಪಡ್ಕೋಬೋದು ನಾವು. English language teachers can accommodate students with learning disabilities in their classes by, ಆ ಶಿಕ್ಷಕ ಏನು ಮಾಡ್ಬೇಕಂತಂದ್ರೆ implementing teaching approaches that are good for all, ಎಲ್ಲರಿಗೂ ಒಳ್ಳೆಯದಾಗಿರ್ತಕ್ಕಂತಹ, ಎಲ್ಲರಿಗೂ ಅನುಕೂಲಕರವಾಗಿರ್ತಕ್ಕಂಥ ಸ್ಕಿಲ್ಗಳನ್ನು ಉಪಯೋಗ ಮಾಡಿ ಆ ತರಗತಿಯಲ್ಲಿರ್ತಕ್ಕಂತಹ ಮಗುವಿನಲ್ಲಿರ್ತಕ್ಕಂಥ ಡಿಸಬಿಲಿಟೀಸ್ಗಳನ್ನು ಹೋಗಲಾಡಿಸ್ತಕ್ಕಂಥ ಆ ಕ್ರಮಕ್ಕೆ ಮುಂದಾಗಬೇಕು. ಹ್ಞೂ ಪ್ಲ್ಯಾನಿಂಗ್ ರೆಮಿಡಿಯಲ್ ಅಪ್ರೋಚ್ ಆಗೋದಿಲ್ಲ, ಎರಡು ಆಪ್ಷನ್ ಆಗೋದಿಲ್ಲ. ಗಿವಿಂಗ್ ಓನ್ಲಿ ಡ್ರಿಲ್ ಆಕ್ಟಿವಿಟೀಸ್ ಅದನ್ನು ಅಷ್ಟು ಸಫಿಸೆಂಟ್ ಆಗಾಗಿಲ್ಲ, ಮೂರನೇದು ಅಷ್ಟು ಸಫಿಸೆಂಟ್ ಆಗೋದಿಲ್ಲ. ಆಪ್ಷನ್ ಒಂದನೇದು ಸರಿಯಾಗಿರ್ತಕ್ಕಂಥ ಉತ್ತರ. Next question, in language learning child, ನೋಡ್ರಿ, in language learning child portfolio is a collection of students writing samples. ಈ ಪ್ರಶ್ನೆಗೆ ಏನಾಗ್ತೈತಿ? ಆಪ್ಷನ್ ಸಂಖ್ಯೆ ಮೂರು ಉತ್ತರ ಆಗ್ತೈತಿ. ಸಿಂಪಲ್ ಐತಿ, ಏನಷ್ಟು ಇದು ಕ್ವಶನ್ ಅಲ್ಲ. The language learning ಇದೆ, ಅದಕ್ಕೆ ಸಂಬಂಧಪಟ್ಟೈತಿ. Collective of students writing samples ಅಂತಕ್ಕಂಥದ್ದು ಆಪ್ಷನ್ ಸಂಖ್ಯೆ ಮೂರು ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೋಡ್ರಿ ನೆಕ್ಸ್ಟ್ ಇದು ಭಾಳ ಚಂದ ಐತಿ ನೋಡ್ರಿ. ಅಗಳಿಂದೆ ಪ್ರಶ್ನೆ ಒಂದೇ ಕ್ವಶನ್ ಪೇಪರ್ನ ಎಷ್ಟು ಮಜಾ ಮಜಾ ಕ್ವಶನ್ ಬರ್ತಾನೆ ನೋಡ್ರಿ. The process of preparing tea can be best presented in the graphic form of. ನೋಡ್ರಿ ಈಗ ಒಂದು ಪ್ರೊಸೆಸ್ ಐತಿ, ಎದ್ರ ಪ್ರೊಸೆಸ್ ಅದು? Of preparing tea. Preparing tea can be best ಅಂದ್ರೆ ಟೀ ಒಂದು ಪ್ರೊಸೆಸ್, ಟೀಯನ್ನು ಪ್ರಿಪೇರ್ ಮಾಡೋ ಸಲುವಾಗಿ ಬೆಸ್ಟ್ ರೀಪ್ರೆಸೆಂಟೆಡ್ ನೋಡ್ರಿ, ಬೆಸ್ಟ್ ರಿಪ್ರೆಸೆಂಟೆಂಟ್ಸ್ ಅದು ಎದಕ್ಕೆ ಆಗಬೇಕು ಅಂದ್ರೆ, ರಿಪ್ರೆಸೆಂಟ್ ಅಂತಂದ್ರೆ ನಾವು ಕ್ಲಾಸ್ನಾಗ ಹೇಳ್ತೀವಲ್ಲ, ಹ್ಞೂ ಆ ಫ್ಲೋ ಚಾರ್ಟ್ ಹೇಳಿನಲ್ಲ, ಆ ಮಕ್ಕಳಿಗೆ ಫ್ಲೋ ಚಾರ್ಟನ್ನು ತೋರಿಸೋದ್ರಿಂದ ಅಲ್ಲಿರ್ತಕ್ಕಂಥ ಪ್ರೆಸೆಂಟೇಷನ್ ಅತಿ ಚಂದಾಗಿ ಮಕ್ಕಳಿಗೆ ಮನದಟ್ಟಾಗ್ತೈತಿ. ಮೇಲೇನು ಕೇಳೋಣ, ಫ್ಲೋ ಚಾರ್ಟ್ ಬಗ್ಗೆನೇ ಕ್ವಶನ್ ಆಗೈತಿ, ಇಲ್ಲಿನೂ ಫ್ಲೋ ಚಾರ್ಟ್ ಬಗ್ಗೆನೇ ಅವೇ ಕೇಳ್ತಾನೆ, ಏನೇನು ಇರಂಗಿಲ್ಲ ರೀ. ಮೌಲ್ಯಮಾಪನ, ಕಲಿಕೆ ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ಗದ್ಯವನ್ನು ಹೆಂಗೆ ಬೋಧನೆ ಮಾಡಬೇಕು, ಪದ್ಯವನ್ನು ಹೆಂಗೆ ಬೋಧನೆ ಮಾಡಬೇಕು, ಸಿಲೆಬಲ್ ಅಂತಂದ್ರೇನು, ರೈಮಿಂಗ್ ವರ್ಡ್ ಅಂತಂದ್ರೇನು, ರೈಮಿಂಗ್ ವರ್ಡ್ ಎದಕ್ಕೆ ಉಪಯೋಗ ಆಗ್ತಾವ, ಲೋವರ್ ಕ್ಲಾಸ್ ಮಕ್ಕಳಿಗೆ ಹೆಂಗೆ, ಅಪ್ಪರ್ ಕ್ಲಾಸ್ ಮಕ್ಕಳಿಗೆ ಹೆಂಗೆ ನಾವು ಬೋಧನೆ ಮಾಡಬೇಕು, ಹ್ಞೂ ಅದ ನಂತರ ಆ್ಯಕ್ಟಿವಿಟಿ, ಹ್ಞೂ audio visual, L S R W, ಹ್ಞೂ ರಿಸೆಪ್ಟಿವ್ಸ್ ಅಂತ ಕರಿತೀವಿ ಅಂದ್ರೆ ನಾವು ಎರಡು ಎರಡರಿಂದ ಪಡ್ಕೋತೀವಿ, ಇನ್ನು ಎರಡರಿಂದ ಏನು ಮಾಡ್ಕೋತೀವಿ, ಎಲ್ ಎಸ್ ಆರ್ ಡಬ್ಲ್ಯೂದಾಗ ಒಂದು ಪ್ರಕಾರಗಳನ್ನಾಗಿ ಮಾಡ್ತೀವಲ್ಲ, ಹ್ಞೂ ಅಂದ್ರೆ ನಾಲೆಜನ್ನು ಪಡ್ಕೊಳ್ಳೋದು ಎರಡು ಆಗ್ತಾವ, ನಮ್ಮ ತಿಳ್ಕೊಂಡಿದ್ದನ್ನು ಹೊರಗೆ ಹಾಕೋದು, ಹ್ಞೂ ಮಾತನಾಡೋದ್ರ ಮೂಲಕ, ಬರವಣಿಗೆ ಮೂಲಕ ಎರಡು ಹೊರಗೆ ಹಾಕೋದು ಬರ್ತಾವ, ಇನ್ನು ಒಳಗೆ ತಗೊಳ್ಳೋದು ಅದ್ರಾಗ ಫಿಕ್ಸ್ ಕ್ವಶನ್, ಹೌದಾ? ಒಂದು ಲಿಸ್ನಿಂಗ್ ಮತ್ತು ಲಿಸ್ನಿಂಗ್ ಮಾಡೋದ್ರ ಮೂಲಕ ನಾವು ಕೇಳ್ತೀವಿ, ಕಲಿತೀವಿ, ಹೌದಾ? ಆ್ಯಂಡ್ ಸರಿ, ಲಿಸ್ನಿಂಗ್ ಮಾಡೋದ್ರ ಮೂಲಕ, ರೀಡಿಂಗ್ ಮಾಡೋದ್ರ ಮೂಲಕ ತಿಳ್ಕೊತೀವಿ. ಇನ್ನು ಬರವಣಿಗೆ ಮತ್ತು ಮಾತನಾಡೋದ್ರ ಮೂಲಕ ಹೊರ ಹಾಕ್ತೀವಿ. ರಿಸೆಪ್ಟಿವ್ ಅಂತ ಬರ್ತಾವ ಅವು ಇಂಗ್ಲೀಷ್ನ ಫಿಕ್ಸ್ ಕ್ವಶನ್. ಇವು ಹಿಂಗೆ ಕೇಳ್ಕೋತ ಬರ್ತಾನೆ. ಒಂದೊಂದು ಟಾಪಿಕ್ ಭಾಳ ಸರಳ ಇರ್ತಾವ. ಹೋಗ್ತಾ ಹೋಗ್ತಾ ನಾವು ಕ್ವಶನ್ ಡಿಸ್ಕಷನ್ ಮಾಡ್ಕೋತ ಹೋದಂಗೆ ನಿಮಗೆ ಗೊತ್ತಾಗ್ತೈತಿ. ಎಸ್, ನೆಕ್ಸ್ಟ್ ನೋಡ್ರಿ, ಇದಕ್ಕೆ ಹೇಳೋದ್ನಲ್ಲ ನಾನು flow chart. Yes, the process of preparing tea can be best presented in the graphic form ಅಂತಂದ್ರೆ ಅದು ಫ್ಲೋ ಚಾರ್ಟ್ ಮೂಲಕ ನಾವು ಮಕ್ಕಳಿಗೆ ಅದನ್ನು ಬೋಧನೆ ಮಾಡ್ಬೋದು. ಲಿಸ್ನಿಂಗ್ ಪಾವ್ಸ್ the path. ನೋಡ್ರಿ ಎಷ್ಟು ಮಜಾ ಐತಿ. ಫಸ್ಟ್ ನಮಗೆ ಹೇಳಿನಲ್ಲ, ಒಂದು ಕ್ವಶನ್ ಒಂದೊಂದು ವರ್ಡ್ ಆ ಶಬ್ದಕ್ಕೆ ನೀವು ಅರ್ಥ ಬರ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಹ್ಞೂ ನೋಡ್ರಿ, ಪಾವ್ಸ್ the path ಅಂತಂದ್ರೆ ಪಾವ್ಸ್ the path ಅಂತಂದ್ರೆ ಸುಗಮ, ಕಲಿಕೆಯನ್ನು ಸುಗಮಗೊಳಿಸಕ್ಕೆ. ನೀವು ಕನ್ನಡದಾಗ ಕೊಟ್ಟರೆ ಆಟೋಮೆಟಿಕ್ಕಾಗಿ ನೀವು ಬರ್ಲಿಕ್ಕಂದ್ರೆ ಇದು ಆನ್ಸರ್ ಮಾಡ್ತೀರಿ. ಬಟ್ ಇಂಗ್ಲೀಷ್ನಾಗ ನಮಗೆ ಯಾಕೆ ಟಫ್ ಆಕೈತೆ ಅಂತಂದ್ರೆ ಆ ಶಬ್ದಕ್ಕೆ ಅದು ಅರ್ಥ ನಮಗೆ ಸ್ವಲ್ಪ ಗೊಂದಲ ಆಗ್ತೈತಿ, ಗೊತ್ತಾಗೋದಿಲ್ಲ. ನೋಡ್ರಿ, ಲ ಲಿಸ್ನಿಂಗ್ ಪಾವ್ಸ್ ಅಂದ್ರೆ ಸುಗಮ. ಎಂಥದ್ದು? ಲಿಸ್ನಿಂಗ್, ಕೇಳುವುದರ ಸುಗಮ ಸುಗಮ ದಾರಿ. ಅಂದ್ರೆ ನಾವು ಯಾವುದೋ ಒಂದು ಕೇಳಾಕತ್ತೀವಿ, ಅದಕ್ಕೆ ಸುಗಮ ದಾರಿ. Listening paves the path of a development three other skills. ಏನು ಕ್ಯಾನ? ಲಿಸ್ನಿಂಗ್ ಕ್ಯಾನ, ಹೌದಾ? ಸುಗಮ, ಪಾವ್ಸ್ ಅಂತ ಸುಗಮ, ಪಾತ್ ಅಂದ್ರೆ ದಾರಿ. ಎಷ್ಟು ಮಜಾ ಆಯ್ತು ನೋಡ್ರಿ. ಒಂದೊಂದು ವರ್ಡನ್ನು ನಾವು ಡಿಫೈನ್ ಮಾಡ್ಕೋತ ಹೋದ್ರೆ ಅದರ ಅರ್ಥನೂ ಗೊತ್ತಾಯ್ ಅದ್ರ ಅರ್ಥ ಆಟೋಮೆಟಿಕ್ಕಾಗಿ ಗೊತ್ತಾಗ್ತೈತಿ. ಅರ್ಥ ಗೊತ್ತಾಯ್ತಂದ್ರೆ ಆಪ್ಷನ್ನು ಕಟ್ ಕರೆಕ್ಟ್ ಆದ ಆನ್ಸರ್ಗೆ ಹೋಗ್ತೈತಿ. ಸ್ಪೀಕಿಂಗ, ರೀಡಿಂಗ, ರೈಟಿಂಗ ಇದೆಲ್ಲ ಏನಾಗ್ತೈತಿ? Listening paves of the path of the development of three other skill ಅಂತಂದ್ರೆ ಸ್ಪೀಕಿಂಗ, ರೀಡಿಂಗ, ರೈಟಿಂಗ್ ಏನಾಗ್ತಾವ? ಸುಗಮ ಕಾರ್ಯ ಆಗಿರ್ತಕ್ಕಂಥ ದಾರಿ ಆಗ್ತಾವ. ಹ್ಞೂ ಕ್ರಿಟಿಕಲ್ ಲಿಸ್ನಿಂಗ್ ಆಗೋದಿಲ್ಲ, ಆಪ್ಷನ್ ಎರಡನ್ನೂ ಆಗೋದಿಲ್ಲ, ಫಾರ್ಮಲ್ ಲಿಸ್ನಿಂಗ್ ಆಗೋದಿಲ್ಲ. ಆಮೇಲೆ option four extensive S extensive listening, picture reading ಅದನ್ನು ಆಗೋದಿಲ್ಲ. ಬಟ್ ಏನು ಕ್ಯಾನವ? ಸೀಕ್ವೆನ್ಸ್ can ಒಂದು ಸ್ಪೀಕ, ರೀಡ, ರೈಟ್. ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. The three important elements involved in the reading process are. ನೋಡ್ರಿ, the three important elements ಕ್ಯಾನ involved, ಎದ್ರಾಗ ಇನ್ವಾಲ್ವ್ಮೆಂಟ್ ಆಗಿ ಎದ್ರಾಗ ಇನ್ವಾಲ್ವ್ ಆಗ್ಬೇಕವು ರೀಡಿಂಗ್ ಪ್ರೊಸೆಸ್ ಆರ್ ಯಾವ ಅಂತಂದ್ರೆ ಸಿಂಬಾಲ್, ಸೌಂಡ್, ಸೆನ್ಸ್. ನೆನ್ಪಿಟ್ಕೊಂಡ್ಬಿಡ್ರಿ, ಸಿಂಬಾಲ್, ಸೌಂಡ್, ಸೆನ್ಸ್ ಅಂತಕ್ಕಂಥದ್ದು ಅಲ್ಲಿ ಇಂಪ್ಲಿಮೆಂಟೇಷನ್ ಹಾಕೋತ ಹೋಗ್ತಾವ. ಭಾಳ ಸರಳ ಆಗಿರ್ತಕ್ಕಂಥ ಪ್ರಶ್ನೆ ನೋಡ್ರಿ. ಸ್ಟೋರಿ ನರೇಷನ್ ಅಂದರೆ ಕಥೆಯನ್ನು ನಿರೂಪಣೆ ಮಾಡೋದು. ಲಿಸ್ನಿಂಗ್ ಸ್ಕಿಲ್, ಕಥೆಯನ್ನು ಏನು ಆ ಒಂದು ಮಗು ಕಥೆಯನ್ನು ಕೇಳಾಕತ್ತೈತಿ, ನರೇಷನ್ ಮಾಡಾಕತ್ತೈತಿ, ಶಿಕ್ಷಕರು ಹೇಳಿದ್ದನ್ನು ಕೇಳಾಕತ್ತೈತಿ ಅಂತಂದ್ರೆ ಲಿಸ್ನಿಂಗ್ ಸ್ಕಿಲ್. ರೈಟಿಂಗ್ ಸ್ಕಿಲ್ ಆಗೋದಿಲ್ಲ, ರೀಡಿಂಗ್ ಸ್ಕಿಲ್ ಆಗೋದಿಲ್ಲ, ಸ್ಪೀಕಿಂಗ್ ಆಗೋದಿಲ್ಲ. ಸ್ಪೀಕಿಂಗ್ ಅಂದ್ರೆ ತಾನು ಹೇಳುವುದು, ಹೌದಾ? ಬಟ್ ಇಲ್ಲಿ ನರೇಷನ್ ಐತಿ, ವರ್ಡ್ ಏನೈತಿ, ನರೇಷನ್ ಭಾಳ ಮುಖ್ಯ. ಪ್ರತಿಯೊಂದೊಂದು ಶಬ್ದನೂ ಇಲ್ಲಿ ಏನಾಗ್ತೈತಿ ನಮಗೆ ನಿರ್ ಕಥೆಯನ್ನು ರೂಪಣೆ ಮಾಡಾಕತ್ತೈತಿ, ಹೌದಾ? ಲಿಸ್ನಿಂಗ್ ಸ್ಕಿಲ್ಲಲ್ಲಿ ಮಗ್ ಮಗುವಿನಲ್ಲಿ ಏನು ಮಾ ಏನಾಗ್ತೈತಿ, ಡೆವಲಪ್ಮೆಂಟ್ ಆಕೋತ ಹೋಗ್ತೈತಿ. Story narration by teacher is use to develop ಅಂತಂದ್ರೆ ಲಿಸ್ನಿಂಗ್ ಸ್ಕಿಲ್. ಮಕ್ಕಳಲ್ಲಿ ಒಬ್ಬ ಶಿಕ್ಷಕ ಏನು ಮಾಡಕತ್ತಾನ, ಕಥೆಯ ಮೂಲಕ ಬೋಧನೆ ಮಾಡಕತ್ತಾನ ಅಂತಂದ್ರೆ ಮಕ್ಕಳಲ್ಲಿ ಕೇಳ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಕೋತ ಹೋಗ್ತೈತಿ. Next question, the first step in the process of writing is generating ideas. ಮಗುವಿನಲ್ಲಿ ಫಸ್ಟ್ ಸ್ಟೆಪ್ ಎದಕ್ಕೆ ಬರ್ತೈತಿ ನೋಡ್ರಿ, ಎಷ್ಟು ಚಂದ ಐತಿ ಕ್ವಶನ್ ಇದು. The first step in the process of writing ಅಂತಂದ್ರೆ ಮೊಟ್ಟ ಮೊದಲ ಬರೆಯ ಬರವಣಿಗೆ ಮೊದಲ ಹಂತ ಯಾವಾಗ ಮಕ್ಕಳಲ್ಲಿ ಆಲೋಚನೆ ಬರ್ಕೋತ ಹೋಗ್ತೈತಿ ಅಂತಂದ್ರೆ ಜನ್ರೇಟಿಂಗ್ ಐಡಿಯಾಸ್. ಅಂದ್ರೆ ಮಕ್ಕಳು ಹೊಸ ಹೊಸ ವಿಚಾರಗಳನ್ನು ಹುಟ್ಟಾಕ್ತಾ ಹೋಗ್ತಾವ. ಅಲ್ಲಿ ಏನಾಗ್ತೈತಿ ನೋಡ್ರಿ, ಪ ಇದು ಇದೂ ಆಗೋದಿಲ್ಲ, ರಿವ್ಯೂನು ಆಗೋದಿಲ್ಲ, ಎಡಿಟಿಂಗ್ ಆಗೋದಿಲ್ಲ, ಹೌದಾ, ಡ್ರಾಫ್ಟಿಂಗ್ ಆಗೋದಿಲ್ಲ, ಮೂರು ಸಂಬಂಧ ಬರಂಗಿಲ್ಲ. ಜನ್ರೇಟಿಂಗ್ ಐಡಿಯಾಸ್, ಹೌದಾ? ಫಸ್ಟ್ ಸ್ಟೆಪ್ ಅಂತಂದ್ರೆ ಅವು ಏನು ಮಾಡ್ತಾವ, ಐಡಿಯಾಗಳನ್ನು ಜನ್ರೇಟ್ ಮಾಡ್ಕೋತ ಹೋಗ್ತಾವಲ್ಲ, ಅಲ್ಲಿ ಏನಾಗ್ತೈತಿ, ಬೆಸ್ಟು ಆಗಿರ್ತಕ್ಕಂಥ ಆಪ್ಷನ್ ಆಗ್ತೈತಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ನೋಡ್ಬಿಡ್ರಿ. Essential components of a good paragraph are. ನೋಡ್ರಿ, ಒಂದು ಎಸೆನ್ಷಿಯಲ್ ಒಂದು ಪ್ಯಾರಾಗ್ರಾಫ್ ಐತಿ, ಅಲ್ಲಿರ್ತಕ್ಕಂತಹ ಅತಿ ಪ್ರಮುಖವಾಗಿರ್ತಕ್ಕಂತಹ ಒಳ್ಳೆಯ ಗುಣಗಳು ಯಾವ ಅಂತ ಕೇಳೋಣ. ಭಾಳ ಇಂಪಾರ್ಟೆಂಟ್ ಫಿಕ್ಸ್ ಕ್ವಶನ್. ಇದ್ರ ಮೇಲೆ ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಭಾಳ ಸಲ ರಿಪೀಟ್ ಆಗೈತಿ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿಂದ ರೆಫರೆನ್ಸ್ ಮಾಡಿನಲ್ಲ, ಕಂಡಪಟ್ಟಿ ಸಲ. ಅಂದ್ರೆ ಒಂದು ಪ್ಯಾರಾಗ್ರಾಫ್ನಲ್ಲಿ ಇರ್ತಕ್ಕಂಥ ಒಂದು ಏನು ಕೇಳೋಣ, essential components of the good paragraph, good paragraph ಬಗ್ಗೆ ಭಾಳ ಸಲ ಕ್ವಶನ್ ಆಗೈತಿ. ಅಲ್ಲಿರ್ತಕ್ಕಂಥ ಗುಣಗಳನ್ನು ಕೇಳ್ಕೋತ ಬರ್ತಾನ ನೋಡ್ರಿ. ಇದನ್ನ ನೆನ್ಪಿಟ್ಕೊಂಡ್ಬಿಡ್ರಿ. ಕ್ಲಾರಿಟಿ, ಯುನಿಟಿ, ಕೊಯೆನ್ಷನ್ ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತೈತಿ, ಹೌದಾ? ಸಿಂಪಲ್. ಕೊಯೆನ್ಷನ್ ಅಂತಂದ್ರೆ ಏನಾಗ್ತೈತಿ ಇಲ್ಲಿ? ಸುಸಂಬದ್ಧ. ಹ್ಮ್, ಮೂರು ಆಪ್ಷನ್ಗಳು ಹೊಂದಾಣಿಕೆ ಆಗ್ತವೆ. ಕ್ಲಿಯರ್ ಅಂತಂದ್ರೆ ಸ್ಪಷ್ಟವಾಗಿರಬೇಕು. ಯುನಿಟಿ ಅಂತಂದ್ರೆ ಒಂದು <clears throat> ಹೊಸ ಯುನಿಟಿ ಅಂತ ಯಾಕೆ ಕರಿತೀವಲ್ಲ, ಯುನಿಟಿ ಅಂತಕ್ಕಂಥ ವರ್ಡ್ ಕೇಳೇ ಇರ್ತೀರಿ ನೀವು. ವಿಶೇಷವಾಗಿರ್ತಕ್ಕಂಥದ್ದು. ಆ್ಯಂಡ್ ಕೊಯೆನ್ಷನ್ ಭಾಳ ಇಂಪಾರ್ಟೆಂಟ್ ವರ್ಡ್. ಕೊಯೆನ್ಷನ್ ಅಂತಂದ್ರೇನು? ಸುಸಂಬದ್ಧತೆ ಅಂದ್ರೆ ಚಂದ ಇರಬೇಕು. Essential components of a good paragraph are clarity, unity, cohesion. ಆದ್ರೆ ಒಂದನೇದ್ದು, ಮೂರನೇದ್ದು, ನಾಲ್ಕನೇದು ರಾಂಗ್ ಆಗ್ತಾವೆ. ಇದನ್ನು ಒಂಚೂರು ಬರ್ಕೊಂಡು ಇಟ್ಕೊಂಡ್ಬಿಡ್ರಿ, ಭಾಳ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಕ್ವಶನ್ನ ನೋಡ್ರಿ. ಎರಡು ಸಾವಿರದ ಇಪ್ಪತ್ತ ಮೂರಲ್ಲಿ ಪೇಪರ್ ಒನ್ನಲ್ಲಿ ಕೇಳಿರ್ತಕ್ಕಂಥ ಹ್ಞೂ ಪ್ರಶ್ನೆಗಳನ್ನ ನಾವು ನೋಡ್ಕೋತ ಬಂದ್ವಿ. ಭಾಳ ಸಿಂಪಲಾಗಿ ಕೇಳ್ಕೊತ ಬಂದ. ನಾವು ಒಂದು ಸಲ ವೇಗವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಗಳು ನೋಡಿವಿ. ಹ್ಞೂ ರೈಮಿಂಗ್ ಕ್ವಿಕ್ಕಾಗಿ ರಿವಿಷನನ್ನು ಮಾಡಿಬಿಡ್ತೀನಿ ಒಂದು ಸಲ. ಹ್ಞೂ rhymes and songs are best used in the lower classes ಅಂತಂದ್ರೆ ಇದು ಯಾವ್ದಾಗ್ತೈತಿ? Familiarising children to the target language ಆಗ್ತೈತಿ. A teacher reads for specific information. Specific ಬಂತಂದ್ರೆ ಅದು ಏನಾಗ್ತೈತಿ? ಸ್ಕ್ಯಾನಿಂಗ್ ಆಗ್ತೈತಿ, ಹೇಳಬಿಟ್ಟಿನಿ. ಇನ್ನು ನೆಕ್ಸ್ಟ್ ನೋಡ್ರಿ, N C F, national curriculum framework. ಹ್ಞೂ ಆಮೇಲೆ ಇಲ್ಲಿ ಏನು ನಡ್ದದ? ಟೀಚರ್ ಯೂಸಸ್ ಫ್ಲ್ಯಾಶ್ ಕಾರ್ಡ್ ಅಂತ ಬಂದದ, ವಿಜುವಲ್ ಲರ್ನರ್ಸ್ ಅಂದ್ರೆ ನೋಡಿ ಕಲಿಯುವುದು. And next the goal of communicative language ಅಂತಂದ್ರೆ ಯಾವ್ದಾಗ್ತೈತಿ? In the target language. Same same ಮ್ಯಾಗಿಂದ question ಏನಾಗ್ತೈತಿ, ಸ್ವಲ್ಪ ಡಿಫ್ರೆನ್ಸ್ ಮಾಡಿ ಕೇಳೋಣ ಅಷ್ಟೇ. In the activity in which two or more students holding contradictory ಬಂತಲ್ಲ, ಇದು ಸಿಂಪಲ್. ಕಾಂಟ್ರಾಡಿಕ್ಟರಿ ಐತಿ, ಒಪಿನಿಯನ್ಸ್ ಐತಿ, ಹಾಂ ಪರ್ಟಿಕ್ಯುಲರ್ ಟಾಪಿಕ್ ಐತಿ, ಆರ್ಗ್ಯುಮೆಂಟ್ ಅದಾವ ಅಂತಂದ್ರೆ ಅದು ಡಿಬೇಟನ್ನೇ ಆಗ್ತೈತಿ, ಸಿಂಪಲ್ ಆಗಿರ್ತಕ್ಕಂಥದ್ದು. In bottom to up method ಹೇಳಿಬಿಟ್ಟಿನಲ್ಲ, letters, syllables and words ಎಂಥ ಮಕ್ಕಳಿಗೆ? ಯಂಗ್ ಲರ್ನರ್ಸಿಗೆ. Yes, in in a constructivist approach, ಹ್ಞೂ ರಚನಾತ್ಮಕ ಅಂತದ್ದು ಆಕ್ಟಿವ್ ಸ್ಟೂಡೆಂಟ್ಗೆ ಸಂಬಂಧಪಟ್ಟಿದ್ದು. ಆ, ನಂತರ the pre reading ಬಂತಂದ್ರೆ pre reading activity, pre reading activity to get gist, central idea. ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ರಿ ಎಷ್ಟು ಮಜಾ ಐತೆ ಕ್ವಶನ್ನ. ಎಲ್ಲೈತದು, ಎಲ್ಲಿ ಕೇಳಿದ್ನಪ್ಪ? ಹಾಂ, ಇಲ್ಲಿ ಐತಲ್ಲ ನೋಡ್ರಿ. ಇಲ್ಲಿ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಬಂತಂದ್ರೆ ಸ್ಕ್ಯಾನಿಂಗ. ಇಲ್ಲಿ ನೋಡ್ರಿ, ಇಲ್ಲೇನು ಕೇಳೋಣ? ಹ್ಞೂ ಸೆಂಟ್ರಲ್ ಐಡಿಯಾ. ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಬಂತಂದ್ರೆ ಸ್ಕ್ಯಾನಿಂಗ, ಸೆಂಟ್ರಲ್ ಐಡಿಯಾ ಬಂತಂದ್ರೆ ಸ್ಕಿಮ್ಮಿಂಗ್. ಭಾಳ ಎಷ್ಟು ಮಜಾ ಮಜಾ ಐತೆ ನೋಡ್ರಿ ಕ್ವಶನ್. ರೀಡಿಂಗ್ ಅಲೌಡ್ ಹೆಲ್ಪ್ ಅಂತಂದ್ರೆ ಜೋರಾಗಿ ಓದ್ತಕ್ಕಂಥದ್ದು, ಇಂಪ್ರೂವ್ there ಪ್ರೊನೌನ್ಸಿಯೇಷನ್ಗೆ ಸಂಬಂಧಪಟ್ಟಿದ್ದು. Next question C C can continuous and comprehension evaluation, simple ಆಗಿರ್ತಕ್ಕಂಥ question. English language teachers can accommodate, accommodate ಬಂತಂದ್ರೆ implementing teaching up implementing teaching approaches that are good for all ಅಂತಕ್ಕಂಥದ್ದು. Next is language learning child portfolio ಅಂತಂದ್ರೆ collect collection of students writing samples. In next the process of preparing tea, ಇದು ಸಿಂಪಲ್ ಫ್ಲೋ ಚಾರ್ಟ್ ಬಗ್ಗೆ ಕೇಳ್ತಕ್ಕಂಥ ಪ್ರಶ್ನೆ. ಇನ್ನು listening paths of the path ಅಂತಂದ್ರೆ ನೋಡಿ ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂತಕ್ಕಂಥದ್ದು. ಇದಕ್ಕೆ ಆಪ್ಷನ್ ಸಂಖ್ಯೆ ಮೂರು. The three the three important elements involved the involved in the reading process ಅಂತಂದ್ರೆ symbol, sound, sense. Story narration ಬಂತಂದ್ರೆ ಲಿಸ್ನಿಂಗ್ ಸ್ಕಿಲಲ್ಲಿ ಮಗುವಿನಲ್ಲಿ ಡೆವಲಪ್ಮೆಂಟ್ ಆಗ್ತೈತಿ. The first the first step of process of writing ಅಂತಂದ್ರೆ ಜನರೇಟಿಂಗ್ ಐಡಿಯಾಸ್ ಅಂತಕ್ಕಂಥದ್ದು. Essential components of good paragraph ಅಂತಂದ್ರೆ ಕ್ಲಾರಿಟಿ, ಯೂನಿಟಿ, ಕೊಹೆನ್ಷನ್ ಅಂತಕ್ಕಂಥದ್ದು. ಇಷ್ಟು ಪ್ರಶ್ನೆಗಳನ್ನ ನೆನಪಿಟ್ಕೋರಿ. ನಂತರ ನಾಳೆಗೆ ಏನು ಮಾಡೋಣ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಅಧ್ಯಯನ ಮಾಡ್ಕೋತ ಬರೋಣ. ಹೋಗ್ತಾ ಹೋಗ್ತಾ ಪ್ರಶ್ನೆಗಳನ್ನ ಬಿಡಿಸ್ಕೋತ ಹೋದಂಗೆ ಅಲ್ಲಿರ್ತಕ್ಕಂಥ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಮ್ಮ ಗ್ರಿಪ್ ಹಾಕೋತ ಹೋಗ್ತೈತಿ, ಹೆಚ್ಚಾನ ಹೆಚ್ಚು ನಾಲೆಜ್ ಬರ್ಕೋತ ಹೋಗ್ತೈತಿ. ಆರಾಮಾಗಿ ನೀವು ಹೇಳಿರ ಅಂತೇಳಿ ಈ ಒಂದು ತರಗತಿನ ಆರಂಭ ಮಾಡೀನಿ. ಆರಾಮಾಗಿ ಡೈಲಿ ಭಾಳ ಬೇಡ, ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಕ್ವಶನ್ಗಳನ್ನ ಡಿಸ್ಕಷನ್ ಮಾಡ್ಕೋತ ಹೋದಂಗೆ ನಮಗೆ ಗೊತ್ತಾಕೋತ ಹೋಗ್ತೈತಿ. ಎಲ್ಲೆಲ್ಲಿ ಎಷ್ಟು ಕ್ವಶನ್ ಪೇಪರ್ಗಳಲ್ಲಿ ಎಷ್ಟು ಕ್ವಶನ್ ರಿಪೀಟ್ ಆಗ್ಯಾವ ಅಂತ ಗೊತ್ತಾಗ್ತೈತಿ. ಆಮೇಲೆ ರಿಪೀಟ್ ಆಗ್ಲಿಕ್ಕಂದ್ರೂ ಯಾವ ಚಾಪ್ಟರ್ಗಳು ಭಾಳ ಫೋಕಸ್ ಮಾಡಿ ಅಲ್ಲೇ ಕೇಳ್ತಾನೆ. ಈಗ ನೋಡ್ಲಿ ನೋಡಿರಲ್ಲ ನೀವೇ, ಸ್ಪೀಕಿಂಗ್ ಲಿಸ್ನಿಂಗ್ ಮೇಲೆ ಕ್ವಶನ್ ಆಗಿತ್ತಿ, ರಿಪೀಟ್ ರಿಪೀಟ್ ಅಲ್ಲೇ ಫ್ಲೋ ಚಾರ್ಟ್ ಮೇಲೆ ಎರಡು ಸಲ ಕ್ವಶನ್ ಆಗೈತಿ, ಹೌದಲ್ಲ? ನೋಡಿರಲ್ಲ, ಅಕಾಮಡೇಟ ಆರ್ಗ್ಯುಮೆಂಟ್ ಮೇಲೆ ಕ್ವಶನ್ ಆಗ್ಯದ, ಹ್ಞೂ ಡೆಬಿಟ್ ಮೇಲೆ ಕ್ವಶನ್ ಆಗೈತಿ. ಹಿಂಗೆ ಯಾ ನೋಡ್ರಿ ನೀವು ಇನ್ನೂ ಎಷ್ಟು ಕ್ವಶನ್ಗಳನ್ನ ಅದೇ ಟಾಪಿಕ್ ಮೇಲೆ ಕೇಳ್ತಾನೆ, ಸೆಂಟೆನ್ಸ್ ಹಿಂದೆ ಮುಂದೆ ಮಾಡಿ ಕೇಳ್ಬಿಡ್ತಾನೆ, ಅದನ್ನ ಬಿಟ್ಟು ಏನೂ ಮಾಡಂಗಿಲ್ಲ, ಹೌದಾ? ಇಷ್ಟು ನಾವೇನು ಮಾಡೋಣ, ಡೈಲಿ ಸುಮಾರು ಒಂದು ಮುನ್ನೂರು ತನ ಒಂದು ಮುನ್ನೂರು ಕ್ವಶನ್ ಅದ ಅಂತ ಎರಡು ಸಾವಿರದ ಹತ್ತೊಂಬತ್ತರ ತನಕ ರೆಫರೆನ್ಸ್ ಮಾಡಿದ್ರು ಏನಾಗ್ತಾವೆ, ಒಂದು ಎರಡುನೂರ ಐವತ್ತರಿಂದ ಮುನ್ನೂರು ಪ್ರಶ್ನೆಗಳಾಗ್ತವೆ ಹೆಚ್ಚು ಕಮ್ಮಿ. ಅಷ್ಟು ನಮಗೆ ಅಷ್ಟು ಪ್ರಶ್ನೆಗಳನ್ನ ಬಿಡಿಸಿ ಬಿಟ್ವಿ ಅಂತಂದ್ರೆ ಆರಾಮಾಗಿ ನಾವು ಏನು ಮಾ ಏನಾಗ್ತೈತಿ, ಗೆಸ್ಸಿಂಗ್ ಪವರ್ ಒಂದು ಹೆಚ್ಚಾಗ್ತೈತಿ ನಮ್ಮದು. ಯಾವ್ಯಾವ ಕ್ವಶನ್ಗಳು ಹೆಂಗೆ ಹೆಂಗೆ ಟ್ವಿಸ್ಟ್ ಮಾಡ್ಕ್ಯಾನ ಅಂತ ಗೊತ್ತಾಕೋತ ಹೋಗ್ತೈತಿ. ಬಿಡಿಸ್ಕೋತ ಹೋಗುಮ್ ಸ್ನೇಹಿತರೆ. ಎಲ್ಲರಿಗೂ ಈ ತರಗತಿಗಳು ಅನುಕೂಲಕರ ಆಗ್ತಾವ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.